ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Harshiya Bhanu. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನಾದರೂ ಭಾವಿಸ್ತೀನಿ. ಇಂದಿನ ನನ್ನ ವಿಷಯ ಕನಸುಗಾರರಿಗಾಗಿ, ಕನಸನ್ನು ಕಾಣುವವರಿಗಾಗಿ, ಕನಸನ್ನು ನನಸು ಮಾಡಿಕೊಳ್ಳುವವರಿಗಾಗಿ. ಅದೇನಂತ ಕೇಳ್ತೀರಾ? ಇವತ್ತು ನಾನು ನಿಮಗೆ ಒಂದು ಕಾಲ್ಪನಿಕ ಕಥೆಯನ್ನು ಹೇಳಲು ಬಂದಿದ್ದೇನೆ. ಇದು ಕೇವಲ ಕಥೆಯಲ್ಲ, ನಿಮ್ಮೆಲ್ಲರೊಳಗಿರುವ ಶಕ್ತಿಯನ್ನು ಹೊರತರಲು ಪ್ರೇರಣೆಯಾಗಬಲ್ಲ ಒಂದು ಪಯಣ. ಹಾಗಿದ್ರೆ ಆ ಕಥೆ ಏನಂತ ಕೇಳೋದಕ್ಕೆ ಎಲ್ಲರೂ ಕೂಡ ಕಾತುರರಾಗಿದ್ದೀರಾ? ಬನ್ನಿ, ಹಾಗಿದ್ರೆ ನೇರವಾಗಿ ಕಥೆಗೆ ಹೋಗೋಣ. ಕಥೆಗೆ ಹೋಗೋದಕ್ಕಿಂತ ಮುಂಚೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೇರವಾಗಿ ಕಥೆಗೆ ಹೋಗೋಣ. ಕಥೆಯ ಶೀರ್ಷಿಕೆ ಕನಸಿನ ಶಿಲ್ಪಿ ಸಮನ್ವಿತಾಳ ಯಶೋಗಾಥೆ. ಈಕೆ ಕನಸಿನ ಶಿಲ್ಪಿ ಹೇಗೆ ಅನ್ನೋದ್ರ ಬಗ್ಗೆ ಮುಂದೆ ನೋಡೋಣ ಬನ್ನಿ. ಒಂದು ದೊಡ್ಡ ನಗರದ ಹೊರವಲಯದಲ್ಲಿ ವಿಶ್ವಚೇತನ ಎಂಬ ಪುಟ್ಟ ಅನಾಥಾಶ್ರಮವಿತ್ತು. ಅಲ್ಲಿ ಸಮನ್ವಿತ ಎಂಬ ಹೆಣ್ಣು ಮಗು ಬೆಳೆಯುತ್ತಿತ್ತು. ಚಿಕ್ಕಂದಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡಿದ್ದ ಸಮನ್ವಿತಾಳಿಗೆ ಪ್ರೀತಿಯ ಆಸರೆ ಸಿಕ್ಕಿದ್ದು ಆ ಅನಾಥಾಶ್ರಮದಲ್ಲಿ ಮಾತ್ರ. ಬೇರೆಯ ಮಕ್ಕಳಂತೆ ಆಕೆಗೆ ದೊಡ್ಡ ಮನೆ ಇರಲಿಲ್ಲ, ಹೊಸ ಬಟ್ಟೆಗಳಿರಲಿಲ್ಲ, ಆಟಿಕೆಗಳಿರಲಿಲ್ಲ. ಆದರೆ ಅವಳ ಮನಸ್ಸಿನಲ್ಲಿ ಒಂದು ಸುಂದರವಾದ ಬೃಹತ್ ಕನಸಿತ್ತು. ದೊಡ್ಡ ಶಿಲ್ಪಿಯೊಬ್ಬಳಾಗಬೇಕು ಎಂಬುದು ಆಕೆಯ ಕನಸಾಗಿತ್ತು. ಅನಾಥಾಶ್ರಮದ ಹಿತ್ತಲಿನಲ್ಲಿ ಸಿಗುತ್ತಿದ್ದ ಮಣ್ಣು ಅಥವಾ ಚಾಕ್ಪೀಸ್ ತುಂಡುಗಳನ್ನು ಬಳಸಿ ಅವಳು ಚಿಕ್ಕ ಚಿಕ್ಕ ಮೂರ್ತಿಗಳನ್ನು, ಗೊಂಬೆಗಳನ್ನು ಮಾಡುತ್ತಿದ್ದಳು. ಅವಳ ಪುಟ್ಟ ಬೆರಳುಗಳಲ್ಲಿ ಅದೆಂತಹ ಮಾಂತ್ರಿಕ ಶಕ್ತಿ ಇತ್ತೋ! ಅವಳು ಮುಟ್ಟಿದ ಮಣ್ಣು ಜೀವಂತವಾಗುತ್ತಿತ್ತು. ಅವಳ ಆಸಕ್ತಿ ಮತ್ತು ಕಲಾತ್ಮಕತೆಯನ್ನು ಅನಾಥಾಶ್ರಮದ ಮೇಲ್ವಿಚಾರಕಿ ಗುರುತಿಸಿದರು. ಆದರೆ ಅವಳಿಗೆ ದೊಡ್ಡ ಮಟ್ಟದ ತರಬೇತಿ ಕೊಡಿಸುವ ಆರ್ಥಿಕ ಸಾಮರ್ಥ್ಯ ಅವರಿಗಿರಲಿಲ್ಲ. ಸಮನ್ವಿತ ತನ್ನ ಕಲೆಯನ್ನು ಅಭಿವೃದ್ಧಿಪಡಿಸಲು ಹಂಬಲಿಸುತ್ತಿದ್ದಳು. ಅವಳು ಗ್ರಂಥಾಲಯದಿಂದ ಶಿಲ್ಪಕಲೆಗೆ ಸಂಬಂಧಿಸಿದ ಹಳೆಯ ಪುಸ್ತಕಗಳನ್ನು ತಂದು ಓದುತ್ತಿದ್ದಳು. ಪ್ರತಿ ಪುಟದಲ್ಲೂ ಅವಳ ಕನಸುಗಳು ಗಟ್ಟಿಯಾಗುತ್ತಿದ್ದವು. ಶಾಲಾ ಪರೀಕ್ಷೆಗಳ ಜೊತೆಗೆ ಅವಳು ತನ್ನ ಕಲಿಕೆಯನ್ನು ಎಂದಿಗೂ ಬಿಡಲಿಲ್ಲ. ಹದಿಹರೆಯಕ್ಕೆ ಬಂದಾಗ ಅನಾಥಾಶ್ರಮಕ್ಕೆ ಸಮನ್ವಿತ ಆರ್ಥಿಕ ಸಹಾಯ ಮಾಡಲು ನಿರ್ಧರಿಸಿದಳು. ಶಾಲೆ ಮುಗಿದ ನಂತರ ದಿನಗೂಲಿ ಕೆಲಸಕ್ಕೆ ಹೋಗುತ್ತಿದ್ದಳು. ಇಟ್ಟಿಗೆ ಕಾರ್ಖಾನೆಯಲ್ಲಿ ಕೆಲಸ, ತರಕಾರಿ ಮಾರುಕಟ್ಟೆಯಲ್ಲಿ ಸಹಾಯ, ಹೀಗೆ ನಾನಾ ಕಡೆ ದುಡಿದು ಬಂದ ಹಣವನ್ನು ಆಶ್ರಮಕ್ಕೆ ಕೊಡುತ್ತಿದ್ದಳು. ಆಯಾಸದಿಂದ ಮಲಗಿದರೂ ಅವಳ ಮನಸ್ಸಿನಲ್ಲಿ ಸದಾ ಶಿಲ್ಪಗಳೇ ಓಡುತ್ತಿದ್ದವು. ತನ್ನ ಕನಸನ್ನು ತಲುಪಲು ಆಕೆ ಯಾವುದೇ ಕಷ್ಟಕ್ಕೂ ಹೆದರಲಿಲ್ಲ.
ಹೀಗೆಯೇ ದಿನಗಳು ಉರುಳಿದವು. ಒಂದು ದಿನ ನಗರದಲ್ಲಿ ದೊಡ್ಡ ಕಲಾ ಪ್ರದರ್ಶನ ನಡೆಯುತ್ತಿತ್ತು. ಅನಾಥಾಶ್ರಮದ ಮೇಲ್ವಿಚಾರಕಿಯ ಪ್ರೋತ್ಸಾಹದಿಂದ ಸಮನ್ವಿತಾ ತಾನು ಮಾಡಿದ ಒಂದು ಅದ್ಭುತ ಶಿಲ್ಪವನ್ನು ಅಲ್ಲಿ ಪ್ರದರ್ಶಿಸಿದಳು. ಅವಳು ಇಟ್ಟಿಗೆ ಕಾರ್ಖಾನೆಯಲ್ಲಿದ್ದಾಗ ಸಿಕ್ಕ ಕಲ್ಲುಗಳನ್ನು ಬಳಸಿಕೊಂಡು ಒಂದು ಬೃಹತ್ ಕಾರ್ಮಿಕನ ಶಿಲ್ಪವನ್ನು ಕೆತ್ತಿದ್ದಳು. ಆ ಶಿಲ್ಪದ ಜೀವಂತಿಕೆ, ಅದರಲ್ಲಿ ಅಡಗಿದ್ದ ನೋವು ಮತ್ತು ಛಲವನ್ನು ಕಂಡ ಪ್ರತಿಯೊಬ್ಬರೂ ಆಶ್ಚರ್ಯಚಕಿತರಾದರು. ಅಲ್ಲಿಗೆ ಬಂದಿದ್ದ ದೇಶದ ಖ್ಯಾತ ಶಿಲ್ಪಿಯೊಬ್ಬರು ಸಮನ್ವಿತಾಳ ಪ್ರತಿಭೆಯನ್ನು ಗುರುತಿಸಿದರು. ಅವರು ಸಮನ್ವಿತಾಳಿಗೆ ತಮ್ಮದೇ ಸ್ಟುಡಿಯೋದಲ್ಲಿ ಉಚಿತವಾಗಿ ತರಬೇತಿ ನೀಡಲು ಮುಂದೆ ಬಂದರು. ಇದು ಸಮನ್ವಿತಾಳ ಜೀವನದ ದಿಕ್ಕನ್ನೇ ಬದಲಿಸಿತು. ಇವತ್ತು ಸಮನ್ವಿತಾ ಒಬ್ಬ ಅಂತಾರಾಷ್ಟ್ರೀಯ ಖ್ಯಾತಿಯ ಶಿಲ್ಪಿ. ಅವಳ ಕಲಾಕೃತಿಗಳು ವಿಶ್ವದಾದ್ಯಂತ ಪ್ರದರ್ಶನಗೊಳ್ಳುತ್ತವೆ. ಬಡತನ, ಅನಾಥತನ, ಕಷ್ಟಗಳು ಯಾವುದೂ ಅವಳ ಕನಸಿಗೆ ಅಡ್ಡಿಯಾಗಲಿಲ್ಲ. ತನ್ನ ಕಷ್ಟದ ದಿನಗಳನ್ನು ಎಂದಿಗೂ ಮರೆಯದ ಸಮನ್ವಿತಾ ಈಗ ವಿಶ್ವಚೇತನ ಅನಾಥಾಶ್ರಮಕ್ಕೆ ದೊಡ್ಡ ಮಟ್ಟದ ನೆರವು ನೀಡುತ್ತಿದ್ದಾಳೆ. ತನ್ನಂತೆಯೇ ಕನಸು ಕಾಣುವ ಮಕ್ಕಳಿಗೆ ದಾರಿದೀಪವಾಗಿದ್ದಾಳೆ. ನೋಡಿದ್ದೀರಾ, ಸಮನ್ವಿತಾಳ ಕಥೆಯನ್ನು ಕೇಳಿದ್ರ? ಅವಳ ಬಳಿ ಏನಿತ್ತು? ಕೇವಲ ಒಂದು ಕನಸು ಮತ್ತು ಅದನ್ನು ನನಸು ಮಾಡುವ ಅಚಲವಾದ ಇಚ್ಛಾಶಕ್ತಿ. ನಿಮ್ಮಲ್ಲೂ ಇದೇ ಶಕ್ತಿ ಇದೆ. ನಾವು ಈ ಕಥೆಯಿಂದ ಏನೆಲ್ಲ ತಿಳ್ಕೊಳ್ತೀವಿ ಗೊತ್ತಾ? ದೊಡ್ಡ ಕನಸು ಕಾಣಬೇಕು. ಅಂದರೆ ನಿಮ್ಮ ಕನಸುಗಳು ಎಷ್ಟೇ ದೊಡ್ಡದಾಗಿರಲಿ, ಅವುಗಳನ್ನು ನನಸು ಮಾಡಲು ಧೈರ್ಯದಿಂದ ಮುನ್ನಡೆಯಬೇಕು. ಯಶಸ್ಸು ಸುಲಭವಾಗಿ ಬರುವುದಿಲ್ಲ. ಅದಕ್ಕೆ ಕಠಿಣ ಪರಿಶ್ರಮ, ಶ್ರದ್ಧೆ ಮತ್ತು ತಾಳ್ಮೆ ಬೇಕು. ಜೀವನದಲ್ಲಿ ಸವಾಲುಗಳು ಬರುವುದು ಸಹಜ. ಅವುಗಳನ್ನು ಮೆಟ್ಟಿ ನಿಲ್ಲುವ ಛಲವನ್ನು ಬೆಳೆಸಿಕೊಳ್ಳಬೇಕು. ನಿಮ್ಮ ಸಾಮರ್ಥ್ಯದ ಮೇಲೆ ನಿಮಗೆ ಸಂಪೂರ್ಣ ವಿಶ್ವಾಸವಿರಬೇಕು. ನನ್ನಿಂದ ಸಾಧ್ಯ ಎಂದು ನಂಬಿದರೆ ಯಾವುದೂ ಸಹ ಅಸಾಧ್ಯವಲ್ಲ. ಆ ಕನಸುಗಳನ್ನು ನಾವು ಗುರುತಿಸ್ಕೋಬೇಕು. ನಿಮ್ಮೆಲ್ಲರಲ್ಲೂ ಕೂಡ ಅನಂತವಾದಂತಹ ಶಕ್ತಿ ಇದೆ. ಅದನ್ನು ಗುರುತಿಸಿ ನಿಮ್ಮ ಕನಸುಗಳ ಹಿಂದೆ ಓಡಿ. ನಿಮ್ಮ ಭವಿಷ್ಯವನ್ನು ನೀವೇ ರೂಪಿಸಿಕೊಳ್ಳುವ ಶಕ್ತಿ ನಿಮ್ಮಲ್ಲಿದೆ. ನಿಮ್ಮ ಕನಸುಗಳೇ ನಿಮ್ಮ ನಿಜವಾದ ಶಕ್ತಿ. ಅವು ಎಂದಿಗೂ ನಶಿಸದಿರಲಿ. ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ. ಕೊನೆಯದಾಗಿ ಒಂದು ಮಾತು, ಪ್ರತಿಯೊಬ್ಬರಲ್ಲೂ ಒಬ್ಬ ಶಿಲ್ಪಿ ಇರುತ್ತಾನೆ, ತಮ್ಮ ಜೀವನವನ್ನೇ ರೂಪಿಸುವ ಶಿಲ್ಪಿ. ಅದನ್ನು ಯಾವುದೇ ಕಾರಣಕ್ಕೂ ನಾವು ಮರೆಯಬಾರದು. ನಿಮಗೆ ಈ ಕಥೆ ಇಷ್ಟವಾಗಿದ್ದರೆ ಎಲ್ಲರಿಗೂ ಕೂಡ ಹಂಚಿ. ಒಂದೇ ಒಂದು ಹಂಚುವಿಕೆ ದೊಡ್ಡ ಬದಲಾವಣೆಯನ್ನು ಅವರ ಜೀವನದಲ್ಲಿ ತರಬಹುದು. ಧನ್ಯವಾದಗಳು.